ಇದು ರೇಷನ್ ಅಕ್ಕಿ ತಗೊಂಡಿದ್ದೀನಿ. ಇದನ್ನು ಒಂದು ಐದರಿಂದ ಆರು ದಿವಸ ನೆನೆ ಹಾಕಬೇಕು. ಡೈಲಿ ಎರಡು ಟೈಮ್ ತೊಳಿಬೇಕು, ಬೆಳಗ್ಗೆ ಒಂದು ಟೈಮು, ಸಂಜೆ ಒಂದು ಟೈಮ್ ತೊಳಿಬೇಕು. ಅದಾದ ನಂತರ ಇದನ್ನ ರಾತ್ರಿಯೇ ರುಬ್ಬಿ ಇಟ್ಕೊಂಡಿದ್ದೀನಿ. ಹಿಟ್ಟನ್ನ ನುಣ್ಣಗೆ ರುಬ್ಕೋಬೇಕು, ದೋಸೆ ಹಿಟ್ಟಿನ ಥರ. ಈರುಳ್ಳಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದು ಈರುಳ್ಳಿ ಕುರುಡಿಗೆ ಹಾಕೋದು ಹೇಳ್ಕೊಡ್ತೀನಿ ಹೇಗೆ ಹಾಕೋದು ಅಂತ. ಇದಾದಮೇಲೆ ಇವಾಗ ಒಣಮೆಣ್ಸಿನ್ಕಾಯಿನ, ಇದು ಒಣಮೆಣ್ಸಿನ್ಕಾಯಿ ಸ್ವಲ್ಪ ಹುರಿದು ಇಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕ್ಕೋಬೇಕು ಸಣ್ಣ ಸಣ್ಣದಾಗಿ, ಅಂದರೆ ತರಿತರಿಯಾಗಿರಬೇಕು ಖಾರಕ್ಕೆ. ಇವಾಗ ಇಲ್ಲಿ ಒಲೆ ಮೇಲೆ ನೀರು ಕಾಯಕ್ಕಿಟ್ಟಿದ್ದೀನಿ. ಇದು ನೀರು ಕಾದಾದಮೇಲೆ ಇದಕ್ಕೆ ಈರುಳ್ಳಿ ಹಾಕೋಣ. ಇದನ್ನು ತರಿ ತರಿಯಾಗಿ ಮಿಕ್ಸಿಗೆ ಹಾಕ್ಕೊಂಡು ಇಟ್ಕೊಂಡಿದ್ದೀನಿ, ಪೌಡ್ರ್ ಮಾಡ್ಕೊಂಡಿದ್ದೀನಿ ಖಾರಕ್ಕೆ. ಇವಾಗ ಈ ಥರ ನೀರು ಚೆನ್ನಾಗಿ ಕಾದಿದೆ. ಇವಾಗ ಇದಕ್ಕೆ ನಾನು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಇದನ್ನು ಹಾಕ್ಕೊತೀನಿ. ಇವಾಗ ಇದು ಒಂದು ಉಗ ಕುದಿಬೇಕು ಫಸ್ಟು. ನೋಡಿ, ಇಲ್ಲಿ ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇದನ್ನು ಇವಾಗ ಅದಕ್ಕೆ ಹಾಕಿ ಒಂದು ಉಗ ಬೇಯಿಸ್ಬೇಕು. ಇದು ಇವಾಗ ಈರುಳ್ಳಿ ಕುದೀತಾ ಇದೆ. ಒಂದು ಎರಡರಿಂದ ಮೂರು ನಿಮಿಷನಾದರೂ ಕುದಿಬೇಕು. ಇವಾಗ ಈ ಥರ ಕಲ್ಲುಪ್ಪು ಹಾಕೊಂಡ್ಬಿಡೋಣ. ಇವಾಗ ಅದು ಚೆನ್ನಾಗಿ ಕುದೀತಾ ಇದೆ ಈರುಳ್ಳಿ. ಇವಾಗ ಇದನ್ನ ಹಿಟ್ಟನ್ನ ಹಾಕೊಳ್ಳೋಣ ಇದಕ್ಕೆ. ಹಾಗೆ ಹಿಂಗೆ ಹಾಗೆ ತಿರುಗ್ತಾ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡ್ತದೆ. ಕೈ ಬಿಡಬಾರ್ದು, ಹಾಗೆ ತಿರುಗ್ತಾನೆ ಇರಬೇಕು, ಇಲ್ಲಾಂದರೆ ಗಂಟಾಗ್ಬಿಡ್ತದೆ. ಇದಕ್ಕೆ ನೀರು ಕಮ್ಮಿ ಬಿದ್ದರೆ ಆ ಕಡೆ ಬಿಸಿ ನೀರು ಇಟ್ಕೋಬೇಕು, ಇಟ್ಕೊಂಡು ಹಾಕೋಬೇಕು ನೀರು ಕಮ್ಮಿ ಬಿದ್ದರೆ. ಹ್ಞೂ ಇದು ಸ್ವಲ್ಪ ಗಟ್ಟಿ ಆಗಬೇಕು. ಇದು ಏನು ಕೈಯಲ್ಲೇ ಹಾಕೋದ್ರಿಂದ ಗಟ್ಟಿ ಆದ್ರೂ ನಡೀತದೆ. ಸ್ವಲ್ಪ ಉಪ್ಪು ಕಮ್ಮಿ ಆಗಿದೆ, ಇನ್ನೊಂಚೂರು ಉಪ್ಪು ಹಾಕಬೇಕು. ಇವಾಗ ಪುಡಿ ಉಪ್ಪು ಹಾಕೋಣ.
ಕುದ್ದೋದು ಇನ್ನೊಂದು ಚೂರು ಕುದಿಬೇಕು. ಮತ್ತೆ ರುಚಿ ನೋಡ್ಕೊಂಡು ಹಾಕೊಳ್ಳೋಣ. ಹೀಗೆ ತಿರುತ್ತಾನೆ ಇರಬೇಕು, ಹಾಗೇನೆ ಸ್ವಲ್ಪ ಕೈ ಬಿಟ್ಟರೆ ಗಂಟಾಗುತ್ತೆ ಅಂತ. ಕಲರ್ ರೆಡ್ ಬಂದಿದ್ದು ಬಿಟ್ಟಿದೆ ಇದು, ಕೆಂಪು ಮೆಣಸಿನ್ಕಾಯಿ ಹಾಕಿದ್ದೀವಲ್ಲ ಅದಕ್ಕೆ. ಇವಾಗ ನೋಡಿ ಇದು ಚೆನ್ನಾಗಿ ಕುದ್ದಿದೆ. ಇವಾಗ ಇದು ಸ್ವಲ್ಪ ಹೀಗೆ ಆರಕ್ಕೆ ಬಿಡಬೇಕು. ನೋಡಿ, ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ ಇವಾಗ. ತಿರುಬೇಕು ಇವಾಗ. ಇದೇನು ಜೀರಿಗೆ ಕುದಿಯೋ ಹಾಗೇನಿಲ್ಲ, ಇವಾಗ ಆಫ್ ಮಾಡಿಬಿಡ್ತೀನಿ ಸಾಕಿನ್ನ. ಕುದ್ದಿದೆ ಇವಾಗ. ಈ ಥರ ಪ ಈ ಥರ ಅನ್ಬೇಕು ಪಟ ಪಟ ಅಂತ ನೋಡಿ. ಇವಾಗ ಆಫ್ ಮಾಡಿ ಸ್ವಲ್ಪ ಮೇಲ್ಗಡೆ ಕ್ಲೋಸ್ ಮಾಡಿ ಇಟ್ಬಿಡೋಣ ಒಂದು ಐದು ನಿಮಿಷ. ಆರಿದೆ ಇವಾಗ. ಹೀಗೆ ಕೈಯಲ್ಲಿ ಹೀಗೆ ತಗೊಂಡು ಹೀಗೆ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊ ಹಿಂಗೆ ಕೈಯಲ್ಲೇ ಇಟ್ಕೊತ ಹೋಗ್ಬೇಕು ಹಿಂಗೆ. ಈ ಥರ ಚಿಕ್ಕ ಚಿಕ್ಕದಾಗೆ ಕೈಯಲ್ಲೇ ಹಿಂಗೆ ತುಂಡ ತುಂಡ ಮಾಡಿ ಇಕ್ಬೇಕು. ಕರ್ದಾದ್ಮೇಲೆ ತುಂಬ ಚೆನ್ನಾಗಿರ್ತವೆ. ಈರುಳ್ಳಿ ಹಾಕಿದ್ದೀವಿ ಅಲ್ಲ, ಚೆನ್ನಾಗಿ ಬರ್ತವೆ. ಎರಡು ದಿನ ಒಣಗಬೇಕು ಹೀಗೇನೆ. ದಪ್ಪ ದಪ್ಪ ಬಿಟ್ಟಿರ್ತೀವಲ್ಲ, ಚೆನ್ನಾಗಿ ಒಣಗಬೇಕು. ಇದು ತುಂಬ ಚೆನ್ನಾಗಾಗ್ತವೆ ಈ ರೆಸಿಪಿ. ಈ ಈರುಳ್ಳಿ ಹಾಕಿದ್ದೀವಲ್ಲ, ಹಾಗಾಗಿ ಟೇಸ್ಟಾಗಿರ್ತವೆ. ನೀವು ಒಂದ್ಸಲ ಈ ರೆಸಿಪಿನ ಟ್ರೈ ಮಾಡಿ, ಆಮೇಲೆ ಕಮೆಂಟ್ ಬಾಕ್ಸಲ್ಲಿ ಹೇಳಿ ಹೇಗಾಗಿದೆ ಈ ರೆಸಿಪಿ ಅಂತ. ಇವಾಗ ಪೂರ್ತಿ ಮುಗೀತು ಹಾಕೋದು. ಇಷ್ಟ ಆಗಿದೆ. ಈ ಥರ ಬರುತ್ತೆ ನೋಡಿ ಸೆಂಡಿಗೆ, ಅಕ್ಕಿ ಹಿಟ್ಟಿನ ಸೆಂಡಿಗೆ. ಇವಾಗ ಈ ಥರ ಒಣಗಿದೆ, ಇನ್ನೂ ಒಣಗಬೇಕಿದೆ. ಈ ಥರ ಹಿಂಗೆ ಕಿತ್ತಾಕ್ಬೇಕಿನ್ನ.
ಇನ್ನು ಈ ಸೈಡ್ ಒಂದು ಒಂದು ದಿವಸ ಒಣ್ಕೋಬೇಕು. ಇವಾಗ ಒಣಗಿದವೆ ಇವು. ಇವಾಗ ಇದನ್ನೆಲ್ಲ ಒಣಗಿದ್ದು ಒಣಗಿದವೆ, ಎರಡು ದಿವಸ ಒಣಗಿಸಿದ್ದೀನಿ. ಇದನ್ನ ಇವಾಗ ಎಣ್ಣೆಲಿ ಕರಿತಿ ಕರಿತೀನಿ ನೋಡಿ. ಈರುಳ್ಳಿ ಒಣಮೆಣಸಿನ್ಕಾಯಿ ಹಾಕಿರೋದ್ರಿಂದ ಟೇಸ್ಟ್ ಚೆನ್ನಾಗಿ ಬರುತ್ತೆ ನೋಡಿ. ಈರುಳ್ಳಿ ಸೆಂಡಿಗೆ ರೆಡಿಯಾಗಿದೆ. ಟೇಸ್ಟ್ ಅಂತೂ ಚೆನ್ನಾಗಿದೆ ನೋಡಿ. ಮುರಿದ್ರೆ ಹಿಂಗೆಲ್ಲ ಕುರುಮ್ ಕುರುಮ್ ಆಗ್ತವೆ. ಇವಾಗ ಚೆನ್ನಾಗಾಗಿದ್ದಾವೆ. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ ರೆಸಿಪಿನ, ಚೆನ್ನಾಗಿ ಬಂದಿದ್ದಾವೆ. ಬಾಯಿಗಿಟ್ರೆ ಹಾಗೆ ಕರಗುತ್ತೆ.